ಸುಡು ಬಿಸಿಲಲ್ಲಿ ಜಗಮಗಿಸುವ ಬಂಜಾರ ಸಮಾವೇಶಕ್ಕೆ ಬಿಗ್ ಬಾಸ್ ವಿನ್ನರ್ ಹನುಮಂತನ ಸಾಥ್. ಜಾತ್ಯತೀತವಾಗಿ ವಿಜೃಂಭಿಸಲಿರುವ ಸ್ವಾಭಿಮಾನಿ ಬಂಜಾರ ಜನಜಾಗೃತಿ ಸಮಾವೇಶ. ಅಫ್ಜಲಪುರ ತಾಲೂಕಿನ ಬಂಜಾರ ರಕ್ಷಣಾ ವೇದಿಕೆ ಹಾಗೂ ಬಂಜಾರ ಸಮಾಜದ ವಿವಿಧ ಸಂಘಟನೆಗಳ ಒಕ್ಕೂಟದಲ್ಲಿ ಬಂಜಾರ ಜನಜಾಗೃತಿ ಸಮಾವೇಶ ಏಪ್ರಿಲ್ ಇಪ್ಪತ್ನಾಲ್ಕರಂದು ಜರುಗಲಿದೆ. ಕಾರ್ಯಕ್ರಮದಲ್ಲಿ ಖ್ಯಾತ ಚಲನಚಿತ್ರ ನಟಿ ಕಲ್ಪನಾ ಪವಾರ ಹಾಗೂ ಬಿಗ್ ಬಾಸ್ ವಿಜೇತ ಹನುಮಂತ ಲಮಾಣಿ ಭಾಗವಹಿಸಲಿದ್ದಾರೆ ಎಂದು ಬಂಜಾರ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಅಪ್ಪು ರಾಠೋಡ ಹಾಗೂ ಪದಾಧಿಕಾರಿಗಳು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು. ನಂತರ ಮಾತನಾಡಿದ ಬಂಜಾರ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಅಪ್ಪು ರಾಠೋಡ, ಸಂತ ಸೇವಾಲಾಲ ಮಹಾರಾಜರ ಎರಡು ನೂರ ಎಂಬತ್ತಾರನೇ ಜಯಂತ್ಯೋತ್ಸವ ಹಾಗೂ ಸ್ವಾಭಿಮಾನಿ ಬಂಜಾರ ಸಮಾಜ ಜನಜಾಗೃತಿ ಸಮಾವೇಶವು ಇದೇ ತಿಂಗಳು ಏಪ್ರಿಲ್ ಇಪ್ಪತ್ನಾಲ್ಕರಂದು ಅಫ್ಜಲಪುರ ಪಟ್ಟಣದ ಶ್ರೀ ಗುರು ಮಳೇಂದ್ರ ಶಿವಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದೆ ಎಂದರು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯದಲ್ಲಿ ಮಹಾರಾಷ್ಟ್ರ ರಾಜ್ಯದ ಬಂಜಾರ ಕಾಶಿ ಕ್ಷೇತ್ರ ಪೌರಾಗಡ ಶ್ರೀ ಬಾಬು ಸಿಂಗ್ ಮಹಾರಾಜರು ಹಾಗೂ ಖ್ಯಾತ ಕಲಾವಿದ, ಟಿವಿ ವಾಹಿನಿಗಳ ರಿಯಾಲಿಟಿ ಶೋ ಬಿಗ್ ಬಾಸ್ ವಿಜೇತ ಹಾಗೂ ಸರಿಗಮಪ ಸಿಂಗರ್ ಖ್ಯಾತಿಯ ಹನುಮಂತ ಲಮಾಣಿ ಹಾಗೂ ಹಾಗೂ ಖ್ಯಾತ ಚಲನಚಿತ್ರ ನಟಿ ಕಲ್ಪನಾ ಪವಾರ ಸೇರಿದಂತೆ ಅನೇಕ ರಾಜಕೀಯ ಧುರೀಣರು ಸೇರಿದಂತೆ ನಾಡಿನ ಹೆಸರಾಂತ ಮಠಾಧೀಶರು ಭಾಗಿಯಾಗಲಿದ್ದಾರೆ. ಏಪ್ರಿಲ್ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀ ಗುರು ಮಳೇಂದ್ರ ಮಠದಿಂದ ಬಸವೇಶ್ವರ ವೃತ್ತದ ಮಾರ್ಗವಾಗಿ ಮಳೇಂದ್ರ ಕಲ್ಯಾಣ ಮಂಟಪದವರೆಗೆ ಕುಂಭಮೇಳ ವಾದ್ಯ ವೈಭವಗಳೊಂದಿಗೆ ಸಂತ ಸೇವಾಲಾಲ ಮಹಾರಾಜರ ಭಾವಚಿತ್ರದ ಭವ್ಯ ಮೆರವಣಿಗೆ ಜರುಗಲಿದೆ. ಸುಡು ಬಿಸಿಲಿನಲ್ಲಿ ನಮ್ಮ ಸಮಾಜದ ಉತ್ಸಾಹಿ ಯುವಕರಿಂದ ಭವ್ಯ ಮೆರವಣಿಗೆ ಹಾಗೂ ಸಮುದಾಯದ ವಿಶೇಷ ನೃತ್ಯದೊಂದಿಗೆ ನೆರವೇರಲಿದೆ. ಕಾರ್ಯಕ್ರಮಕ್ಕೆ ಎಲ್ಲಾ ಜಾತಿ ಜನಾಂಗದ ನಾಯಕರು ಹಾಗೂ ಪ್ರಮುಖರು ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ನಂತರ ಮಾತನಾಡಿದ ಬಂಜಾರ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷ ಮನೋಹರ್ ರಾಠೋಡ, ಸ್ವಾಭಿಮಾನಿ ಬಂಜಾರ ಜನಜಾಗೃತಿ ಸಮಾವೇಶ ಅಫ್ಜಲಪುರ ತಾಲೂಕಿನ ಮುಗ್ಧ ಸಮುದಾಯದ ಬಂಜಾರ ಸಮಾಜದ ಶೈಕ್ಷಣಿಕ, ಆರ್ಥಿಕ ಹಾಗೂ ರಾಜಕೀಯ ಜಾಗೃತಿ ಸೇರಿದಂತೆ ಬಂಜಾರ ಸಮಾಜದಲ್ಲಿದ್ದು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಸಮಾರಂಭ ನಡೆಯಲಿದೆ. ವಿಶೇಷವಾಗಿ ನಮ್ಮ ಬಂಜಾರ ಸಮಾಜದ ಖ್ಯಾತ ಚಲನಚಿತ್ರ ನಟ ನಟಿಯರು ಸೇರಿದಂತೆ ಎಲ್ಲ ಸಮುದಾಯದ ಮಠಾಧೀಶರು ಭಾಗಿಯಾಗಿ ಅನುಭವ ಮಂಟಪದ ಪ್ರತಿರೂಪವಾಗಿ ಕಾರ್ಯಕ್ರಮ ನೆರವೇರಲಿದೆ. ಕಾರ್ಯಕ್ರಮಕ್ಕೆ ಎಲ್ಲ ಸಮುದಾಯದ ಸಹೋದರ ಸಂಬಂಧಿಗಳು ಭಾಗಿಯಾಗಿ ಯಶಸ್ವಿಗೊಳಿಸಬೇಕು ಎಂದು ಕೇಳಿಕೊಂಡರು.
ನಮ್ಮ ಮಾಧ್ಯಮ ಮಿತ್ರರಲ್ಲಿ ಬಂದಂಥ ಎಲ್ಲ ತಮ್ಮನ್ನು ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಈ ಬಂಜಾರ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಸಮಾಜದ ಯಾವತ್ತು ರಾತ್ರಿ ಹಗಲು ಏನದಪ್ಪ ಸೇವೆ ಮಾಡುತ್ತಾ ಬಂದಂಥ ಅಪ್ಪು ರಾಠೋಡ್ ಅವರ ನೇತೃತ್ವದಲ್ಲಿ ನಮ್ಮ ಈ ಅಫ್ಜಲ್ಪುರದಲ್ಲಿ, ಅಫ್ಜಲ್ಪುರ ತಾಲೂಕಿನಲ್ಲಿ ಬಂಜಾರ ರಕ್ಷಣಾ ವೇದಿಕೆ ವತಿಯಿಂದ ನಾವು ಹಮ್ಮಿಕೊಂಡಿರುವುದು ಸಂತ ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವ ಹಾಗೂ ನಮ್ಮ ಸಮಾಜದ ಸ್ವಾಭಿಮಾನಿ ಬಂಜಾರ ಸಮಾಜದ ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಈ ಸಮಾವೇಶಕ್ಕೆ ತಮ್ಮ ಮಾಧ್ಯಮದವರು ಬಹಳ ಅವಶ್ಯಕತೆ ಇದ್ದು, ತಮ್ಮಲ್ಲಿ ತಾವು ಯಾವಾಗಲೂ ಹಿಂದೂ ನಮಗೆ ಏನದಪ್ಪ ಸಹಕರಿಸಿದ್ದೀರಿ, ಮುಂದೂ ಸಹಕರಿಸ್ತೀರಿ ಅನ್ನುವ ಭಾವನೆ ನಮ್ಮಲ್ಲಿ ಇಟ್ಟುಕೊಂಡು ತಾವು ಮತ್ತು ಈ ತಾಲೂಕಿನ ಎಲ್ಲ ಸಮಾಜದವರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಯಾವುದೇ ಸಮಾಜ ಅನ್ನದೇ ಎಲ್ಲ ಸಮಾಜದವರು, ಎಲ್ಲ ನಮ್ಮ ಧರ್ಮಗುರುಗಳಿಗೆ ಏನದಪ್ಪ ಅಂದ್ರೆ ನಾವು ಈ ಸಭೆಯಲ್ಲಿ ಏನದಪ್ಪ ಅಂದರೆ ಗಣನೆಗೆ ತಗೊಂಡಿದ್ದೀವಿ. ಎಲ್ಲ ಸಮಾಜದವರು ನಾಳೆ ಬರುವಂಥ ಇಪ್ಪತ್ನಾಲ್ಕನೇ ತಾರೀಕಿಗೆ ಏನದಪ್ಪ ಅಂದ್ರೆ ಮಳೇಂದ್ರ ಶಿವಾಚಾರ್ಯರ ಆ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಯಾವುದೇ ಭೇದ ಇಲ್ಲದೆ ಯುವಕರು ಮತ್ತು ಹಿರಿಯರು, ಮುಖಂಡರು, ಎಲ್ಲ ಸಮಾಜದ ಮುಖಂಡರು, ರಾಜಕೀಯ ವ್ಯಕ್ತಿಗಳು ಮತ್ತು ಎಲ್ಲ ನಮ್ಮ ತಾಂಡಗಳಿಂದ ನಾಯಕ, ಕಾರ್ಭಾರಿ, ಡಾವ್ ಸಾಣ ಮತ್ತು ಇತರೆ ಸಮಾಜದವರು ಎಲ್ಲ ಹಿರಿಯ ಮುಖಂಡರು, ಗೌಡರು, ಕುಲಕರ್ಣಿ ಯಾರೇ ಇದ್ದರು ಯಾ ಅವರು ಯಾವುದೇ ಭೇದ ಇಲ್ಲದೆ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕಾಗಿ ನಾನು ಎಲ್ಲರ ಪಾದಚರಣಕ್ಕೆ ಹಣೆ ಬಡಿದು ಇವತ್ತಿನ ದಿವಸ ನಾನು ತಾವೆಲ್ಲರೂ ನನ್ನನ್ನು ಎರಡು ಮಾತು.
ರಕ್ಷಣಾ ವೇದಿಕೆ, ಬಂಜಾರ ಪರ ಸಂಘಟನೆಗಳ ಒಕ್ಕೂಟ, ತಾಲೂಕು ಘಟಕ ಅಫ್ಜಲ್ಪುರದಿಂದ ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಶ್ರೀ ಗುರು ಮಹೇಂದ್ರ ಶಿವಾಚಾರ್ಯರ ಕಲ್ಯಾಣ ಮಂಟಪ, ದುಧನಿ ರೋಡ್, ಬಸ್ ಡಿಪೋ ಹತ್ತಿರ ಅಫ್ಜಲ್ಪುರದಲ್ಲಿ ಸಂತ ಸದ್ಗುರು ಶ್ರೀ ಶಿವಲಾಲ್ ಮಹಾರಾಜರ ಎರಡುನೂರ ಎಂಬತ್ತಾರನೇ ಜಯಂತ್ಯೋತ್ಸವ ಹಾಗೂ ಸ್ವಾಭಿಮಾನಿ ಬಂಜಾರ ಸಮಾಜದ ಜನಜಾಗೃತಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಮಾವೇಶದ ಪ್ರಯುಕ್ತ ನಾಡಿನ ಮಹಾನ್ ಸಂತರು, ಶರಣರು, ರಾಜಕೀಯ ನಾಯಕರು, ಅಧಿಕಾರಿಗಳು, ಸರ್ವ ಸಮಾಜದ ಮುಖಂಡರು ಹಾಗೂ ಅಫ್ಜಲ್ಪುರ್ ತಾಲೂಕಿನ ಸಮಸ್ತ ತಾಂಡಗಳ ಸಮಸ್ತ ನಾಗರಿಕರು ಈ ಒಂದು ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದಾರೆ. ಅದು ಅಲ್ಲದೆ ವಿಶೇಷವಾಗಿ ಬಿಗ್ ಬಾಸ್ ವಿಜೇತ ಹಾಗೂ ಸರಿಗಮಪ ಖ್ಯಾತಿಯ ಶ್ರೀ ಹನುಮಂತ ಲಮಾಣಿಯವರು ಹಾಗೂ ಖ್ಯಾತ ನಟಿ ಕಲ್ಪನಾ ಪವಾರ್ ಅವರು ಈ ಒಂದು ವಿಶೇಷ ಆಹ್ವಾನಿತರಾಗಿ ಈ ಒಂದು ಸಮಾವೇಶಕ್ಕೆ ಆಗಮಿಸುತ್ತಿದ್ದಾರೆ. ಈ ಸಮಾವೇಶದ ಪ್ರಯುಕ್ತ ಬೆಳಿಗ್ಗೆ ಹತ್ತು ಗಂಟೆಗೆ ಶ್ರೀ ಗುರು ಮಳೇಂದ್ರ ಮಠದಿಂದ ಬಸ್ ಸ್ಟ್ಯಾಂಡ್ ಡಾಕ್ಟರ್ ಶಿವಾಚಾರ್ಯರ ಕಲ್ಯಾಣ ಮಂಟಪದವರೆಗೆ ಸಕಲ ವಾದ್ಯ ವೈಭವದೊಂದಿಗೆ ಹಾಗೂ ಕುಂಭಮೇಳದೊಂದಿಗೆ ಬಹು ವಿಜೃಂಭಣೆಯಿಂದ ಈ ಒಂದು ಆ, ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಭಾವಚಿತ್ರದ ಆ, ಮೆರಗ ಮೆರವಣಿಗೆ ಜರುಗು ಜರುಗುವುದು. ಒಂದು ಮೆರವಣಿಗೆಯ ನಂತರ.